ಸಂಧ್ಯಾ ಮೇಡಂ ಸಿದ್ಧಾರ್ಥ್ ಕಡೆ ನೋಡ್ತಾ ಸಿದ್ಧಾರ್ಥ್ ಸರ್ ಅಂತ ಕೂಗಿದ್ಲು. ಅವಳು ಅವನಿಗೇನೋ ವಿಷಯ ಹೇಳಕ್ ಪ್ರಯತ್ನ ಪಡ್ತಿದ್ಲು. ಆದ್ರೆ ಸಿದ್ಧಾರ್ಥ್ ನೋವ್ನಲ್ಲಿದ್ದ. ತನ್ ಮನೆಯವ್ರೇ ತನ್ ಮಗನ್ ವಿರುದ್ಧ ಹೀಗ್ ಸಂಚ್ ಮಾಡ್ತಿದಾರೆ ಅನ್ನೋದು ನೆನ್ಪಾಗಿ ಅವ್ನ್ ಬೇಸ್ರದಲ್ಲಿ ಸಂಧ್ಯಾ ಕಡೆ ನೋಡ್ದೆ ರೂಮ್ ಎಂಟರ್ ಆದ. ತನ್ ರೂಮಲ್ಲಿ ಹೋಮ್ವರ್ಕ್ ಮಾಡ್ತಾ ಕೂತಿದ್ ಸಿಹಿ ನೋಡಿ ಅವನಿಗ್ ತುಂಬಾ ಗಿಲ್ಟ್ ಫೀಲ್ ಆಯ್ತು. ನಾನ್ ಹೇಗಿದ್ನೆಲ್ಲ ನೆಗ್ಲೆಕ್ಟ್ ಮಾಡ್ತಿದ್ದೆ, ಪಾಪ ರೋಹನ್ ಹೀಗಿರೋದಕ್ಕೆ ನಮ್ ಮನೆಯವ್ರೇ ಕಾರಣ ಅಂತ ನನ್ಗ್ ಯಾಕ್ ಅರ್ಥ ಆಗ್ಲಿಲ್ಲ ಅಂತ ಅವನ್ ಮನ್ಸ್ನಲ್ಲೇ ಅಂದ್ಕೊಂಡ. ಆಗ್ಲೇ ಅವನು ಏನೋ ದೃಢವಾಗ್ ನಿಶ್ಚಯ ಮಾಡ್ದ. ಮುಂದೆ ನನ್ ಇಡೀ ಬಿಸ್ನೆಸ್ ಹ್ಯಾಂಡಲ್ ಮಾಡುವಷ್ಟು ಕೆಪಾಸಿಟಿ ರೋಹನಿಗ್ ಬರ್ಬೇಕು ಅಂದ್ರೆ ನಾನ್ ಏನ್ ಮಾಡ್ಬೇಕು ಅಂತ ಯೋಚಿಸ್ತಾ, ರೋಹನ್, ಈ ವರ್ಷ ನಿನ್ ಸ್ಕೂಲಿಗ್ ಹೋಗ್ಬೇಕು, ಇನ್ನೂ ಈ ಮನೆ ಪಾಠಗಳೆಲ್ಲ ಸಾಕು, ಬೆಂಗಳೂರಿನ the best ಸ್ಕೂಲ್ಗೆ ನಿನ್ನ ಕಳಿಸ್ತೀನಿ ಅಂತ ಹೇಳ್ತಾ ರೋಹನ್ ರೂಮ್ ಡೋರ್ನ ಕ್ಲೋಸ್ ಮಾಡ್ದ. ಇನ್ನೊಂದ್ ವಿಷಯ ಗೊತ್ತಾ, ನಿನ್ ಸ್ಕೂಲಿಗ್ ಹಾಕ್ತಾರಂತೆ ಡ್ಯಾಡಿ ಅಂತ ಮೆಸೇಜ್ ಮಾಡಿದ್ಲು ಸಿಹಿ. ಅಂದ್ರೆ ಟ್ಯೂಷನ್ ಅಂತ ರೋಹನ್ ಕ್ವೆಶ್ಚನ್ ಮಾಡ್ದ. ಅದ್ನೆಲ್ಲ ಆಮೇಲೆ ಹೇಳ್ತೀನಿ ನಿಂಗೆ, ಇವತ್ತಿನ ಪ್ಲಾನ್ ನೆನ್ಪಿದೆ ತಾನೇ ಅಂತ ಅವಳು ಕೇಳಿದ್ಲು. ಹ್ಮ್, ನೆನ್ಪಿದೆ ಅಂತ ಹೇಳ್ದ ರೋಹನ್. ಸಿಹಿ ತನ್ನ ಫೋನ್ನ ಜೇಬಲ್ಲಿಟ್ಕೊಂಡು ಆಚೆ ಬಂದ್ಲು. ಗುಡ್ ಮಾರ್ನಿಂಗ್ ಪುಟ, ಏನ್ ಹೀಗ್ ನೋಡ್ತಾ ನಿಂತ್ಬಿಟ್ಟಿದ್ಯಾ ಅಂತ ಅವ್ನ್ ಕೇಳ್ದ. ಡ್ಯಾಡಿ, ನೀನು ಬಾಕ್ಸರಾ? You are handsome ಅಂತ ದೊಡ್ಡ ಕಣ್ ಬಿಟ್ಕೊಂಡು ಹೇಳಿದ್ಲು. ಅಪರೂಪಕ್ಕೆ ರೋಹನ್ ಬಾಯಲ್ಲಿ ಇಂಥ ಮಾತ್ ಕೇಳಿ ಸಿದ್ಧಾರ್ಥ್ ಖುಷಿಯಾದ. ಅವನಿಗ್ ಜೋರಾಗಿ ನಗು ಬಂತು. ಅವನು ಸಿಹಿ ಕೆನ್ನೆಗಿಂಡಿ, ನೀನು ನಿನ್ ಡ್ಯಾಡಿ ಹಾಗೆ ಹ್ಯಾಂಡ್ಸಮ್ ಆಗ್ತೀಯ ದೊಡ್ಡೋನಾದ್ಮೇಲೆ ಅಂತ ಅವನ್ ಹೇಳ್ದ. ಡ್ಯಾಡಿ, you are wrong, ದೊಡ್ಡೋನಾದ್ಮೇಲೆ ನಾನು ಹ್ಯಾಂಡ್ಸಮ್ ಬಾಯ್ ಆಗಲ್ಲ, ಬ್ಯೂಟಿಫುಲ್ ಗರ್ಲ್ ಆಗ್ತೀನಿ ಅಂತ ಹೇಳಿದ್ಲು ಸಿಹಿ. ನಂತ್ರ ತಾನ್ ಸಿಕ್ಬಿದ್ದೆ ಅಂತ ಅವಳಿಗನಿಸ್ತು. ಏನಂದೆ, ಗರ್ಲ್ ಅಂತ ಕೇಳಿದ್ ಸಿದ್ಧಾರ್ಥ್ ಮುಖದಲ್ಲಿ ಶಾಕ್ ಇತ್ತು. ಆದ್ರೂ ಅದ್ನ ತೋರಿಸ್ದೆ ಸ್ಮೈಲ್ ಮಾಡಿ ತನ್ ರೂಮ್ಗೆ ಬಂದು ತನ್ ಫೋನ್ ಎತ್ಕೊಂಡು ಯಾವ್ದೋ ನಂಬರಿಗೆ ಕಾಲ್ ಮಾಡ್ದ. ಹಲೋ ಸಿದ್ಧಾರ್ಥ್, ವಾಟ್ಸ್ ಹ್ಯಾಪ್ನಿಂಗ್ ಅಂತ ಆ ಕಡೆಯಿಂದ ಧ್ವನಿ ಹೇಳ್ತು. ಸಿದ್ಧಾರ್ಥ್ ಮುಖದಲ್ಲಿ ಚಿಂತೆ ಗೆರೆಗಳ್ ಕಾಣಿಸಿದ್ವು. ಡಾಕ್ಟರ್, ಸಾರಿ ನಿಮ್ಗೆ ಡಿಸ್ಟರ್ಬ್ ಮಾಡ್ತಿದ್ದೀನಿ. ನನ್ ಮಗ ರೋಹನ್ ಇಷ್ಟ್ ದಿನ ಹಠಮಾರಿ ಅಂತ ಅನ್ಕೊಂಡಿದ್ದೆ. ಅವನ I Q power ಕೂಡ ಕಡಿಮೆನೇ ಇದೆ ಅಂತ ಬೇಜಾರಲ್ಲಿದ್ದೆ. ಅದೆಲ್ಲ ಹೋಗ್ಲಿ, ಈಗ ಅವನಿಗೆ ಮತ್ತೊಂದ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ಡಾಕ್ಟರ್. ಡಾಕ್ಟರ್ ಶ್ರೀರಾಮ್ ಒಂದ್ ಕ್ಷಣಕ್ಕೆ ಸುಮ್ನಿದ್ದು, ನಂಗೂ ಯಾಕೋ ಇದು ಸೀರಿಯಸ್ ಪ್ರಾಬ್ಲಮ್ ಅಂತಾನೆ ಅನಿಸ್ತಿದೆ ಸಿದ್ಧಾರ್ಥ್. ನಮ್ ಹಾಸ್ಪಿಟಲಲ್ಲಿ ಒಳ್ಳೆ ಸೈಕಾಲಜಿಸ್ಟ್ ಇದ್ದಾರೆ, ಅವರು ರೋಹನ್ನ ಕೌನ್ಸೆಲಿಂಗ್ ಮಾಡ್ತಾರೆ ಅಂತ ಡಾಕ್ಟರ್ ಅಂದ್ರು. ಡ್ಯಾಡಿ, ಇವತ್ ನಾವು ಮೂವಿಗ್ ಹೋಗೋಣ್ವಾ? ಜುರಾಸಿಕ್ ಪಾರ್ಕ್ ಮೂವಿಗೆ, ಪ್ಲೀಸ್? ಸರಿ, ಬಟ್ ಮಾಸ್ಕ್ ಮತ್ತೆ ಹ್ಯಾಂಡ್ ಗ್ಲೌಸ್ ಹಾಕೋಬೇಕು, ಓಕೆನಾ ಅಂತ ಸಿದ್ಧಾರ್ಥ್ ಅಂದ. ಓಕೆ ಡನ್ ಅಂತ ಖುಷಿಯಿಂದ ಅವಳ ರೂಮಿಗೆ ಹೋದ್ಲು ಸಿಹಿ. ಸೀಕ್ರೆಟ್ ಆಗಿ ಅವಳ ಫೋನ್ ತೆಗ್ದು ರೋಹನ್ಗೆ ಮೆಸೇಜ್ ಮಾಡಿದ್ಲು. ಪ್ಲಾನ್ ಸಕ್ಸಸ್, ಮಮ್ಮಿ ಜೊತೆ ಆದಷ್ಟು ಬೇಗ ಥಿಯೇಟ್ರಿಗೆ ಬಾ ಅಂತ ಟೈಪ್ ಮಾಡಿ ಸೆಂಡ್ ಮಾಡಿದ್ಲು. Aira ಥಿಯೇಟರ್ ರೀಚ್ ಆಗಿದ್ದೇ ಪಾಪ್ಕಾರ್ನ್ ಬಾಕ್ಸ್ ತಗೊಂಡು ರೋಹನ್ ಕೈ ಕೊಟ್ಲು. ರೋಹನ್ ಅಂತೂ ಯಾವತ್ತೂ ಅದನ್ನೆಲ್ಲ ತಿಂದೇ ಇರ್ಲಿಲ್ಲ. ಅವನು ಫುಲ್ ಖುಷಿಯಾದ. ಅವರಿಬ್ರೂ ಥಿಯೇಟರ್ ಒಳಗಡೆ ಹೋಗಿ ಅವ್ರ ಸೀಟಲ್ಲಿ ಕುತ್ಕೊಂಡ್ರು. ಅದೇ ಟೈಮ್ಗೆ ಸರಿಯಾಗಿ ಸಿಹಿ ಕೂಡ ಸಿದ್ಧಾರ್ಥ್ ಜೊತೆ ಥಿಯೇಟರಿಗೆ ಬಂದ್ಲು. ಮೂವಿ ಥಿಯೇಟರ್ಗೆ ಬಂದ್ ಸಿಹಿ ಸುತ್ತಮುತ್ತ ನೋಡಿದ್ಲು. ಎಲ್ಲೂ ರೋಹನ್ ಮತ್ತೆ ಮಮ್ಮಿ ಕಾಣಿಸ್ಲಿಲ್ಲ. ಸಿಹಿಗೆ ಪಾಪ್ಕಾರ್ನ್ ಬೇಕು ಅಂತ ಆಸೆ ಆಯ್ತು. ಡ್ಯಾಡಿ, ನಂಗ್ ಪಾಪ್ಕಾರ್ನ್ ಅಂತ ಅವಳು ಸಣ್ಣ ಮುಖ ಮಾಡಿ ಕೇಳಿದ್ಲು. ಸಿದ್ಧಾರ್ಥ್ ಮುಖ ಗಂಟಿಕ್ಕಿ, ನೋ, ಇಲ್ಲಿ ಎಷ್ಟೊಂದ್ ಕೊಳೆ ಇದೆ, ಇಲ್ಲಿ ಸಿಗೋ ತಿಂಡಿ ಎಲ್ಲ ತಿಂದ್ರೆ ರೋಗ ಬರುತ್ತೆ ಅಂತ ಅಂದ. ಜಾಸ್ತಿ ಮಾತಾಡಿದ್ರೆ ಮೂವಿ ನೋಡೋ ಚಾನ್ಸ್ ಸಿಗಲ್ಲ ಅನ್ಕೊಂಡು ಸೈಲೆಂಟಾಗಿ ಅವನ್ ಹಿಂದೆ ನಡೆದ್ಲು ಸಿಹಿ. ಕತ್ಲೆ ತುಂಬಿ ಥಿಯೇಟರ್ನಲ್ಲಿ ಸಿದ್ಧಾರ್ಥ್ ಸಿಹಿನ ಎತ್ಕೊಂಡ್ ಅವ್ನ್ ಸೀಟ್ ನಂಬರ್ ಹುಡ್ಕೊಂಡ್ ಹೊರಟ. ಅವ್ನ್ ಬುಕ್ ಮಾಡಿದ್ ಸೀಟ್ ನಂಬರ್ ಹತ್ರ ಬಂದು ಒಂದ್ ಚೇರಲ್ಲಿ ಯಾರೋ ಲೇಡಿ ಕೂತಿರೋದ್ನ ನೋಡಿ ಮಧ್ಯದಲ್ಲಿ ಸಿಹಿನ ಕೂರ್ಸಿ ಸಿಹಿ ಪಕ್ಕ ತಾನ್ ಕೂತ. ಅತ್ತ ರೋಹನ್ ಕೂಡ ಸಿಹಿ ಥರ ಮಾಸ್ಕ್ ಹಾಕೊಂಡಿದ್ದ. ಅವರಿಬ್ರು ಕಣ್ಣಲ್ಲೇ ಒಬ್ರನ್ನೊಬ್ರನ್ನ ನೋಡಿ ಸನ್ನೆ ಮಾಡ್ಕೊಂಡ್ರು. ಸ್ವಲ್ಪ ಹೊತ್ತಲ್ಲೇ ಮೂವಿ ಸ್ಟಾರ್ಟ್ ಆಯ್ತು. ಸಿಹಿ ಮತ್ತೆ ರೋಹನ್ ಅಂತೂ ಡೈನಾಸರಸ್ ಯಾವಾಗ ಬರುತ್ತೋ ಅಂತ ಮೂವಿಲ್ ಕಳ್ದ್ ಹೋಗಿದ್ರು. ಆದ್ರೆ Aira ಮಾತ್ರ ಸಿನಿಮಾ ಶುರುವಾಗೋದಕ್ಕೂ ಮುಂಚೆನೆ ನಿದ್ದೆಗ್ ಜಾರಿದ್ಲು. ಸಿದ್ಧಾರ್ಥ್ ಆ ಕಡೆ ಈ ಕಡೆ ನೋಡೋ ಹಾಗೆ ಮಾಡ್ತಾ ಮತ್ತೆ Aira ಮುಖ ನೋಡ್ದ. ಅವಳು ಮಲ್ಗಿರೋ ಥರ ಆಕ್ಟ್ ಮಾಡ್ತಿದ್ದಾಳಾ ಅಂತ ಅವನಿಗೆ ಡೌಟ್ ಬಂತು. Aira ಆ ಮೂವಿ ಹಾಲಲ್ಲಿ ನಿದ್ದೆ ಮಾಡ್ತಿದ್ಲು. ಸ್ವಲ್ಪ ಎಚ್ಚರ ಆದಾಗ ತನ್ ಕೈಯಲ್ಲಿದ್ದ ಪಾಪ್ಕಾರ್ನ್ನ ರೋಹನ್ ಬದ್ಲು ಸಿಹಿ ಕೈಗೆ ಪಾಸ್ ಮಾಡ್ಬಿಟ್ಲು. ಸಿಹಿ ಬೇರೇನೂ ಯೋಚನೆ ಮಾಡ್ದೆ ಮಾಸ್ಕ್ ರಿಮೂವ್ ಮಾಡಿ ಪಾಪ್ಕಾರ್ನ್ ತಿನ್ನೋಕ್ ಶುರು ಮಾಡಿದ್ಲು. ಇದ್ನ ನೋಡಿ ಸಿದ್ಧಾರ್ಥ್ಗೆ ಆಶ್ಚರ್ಯ ಜೊತೆ ಸಿಟ್ಟು ಬಂತು. ಅವನು ಸಿಹಿನ ನೋಡ್ತಾ, Rohan, what are you doing ಅಂತ ರೇಗ್ದ. ಸಿಹಿ ಕೂಡ್ಲೆ ಪಾಪ್ಕಾರ್ನ್ನ Aira ಪಕ್ಕದಲ್ಲಿಟ್ಟು ಮುಖಕ್ಕೆ ಮಾಸ್ಕ್ ಹಾಕೊಂಡ್ಲು. ನಿದ್ದೆಲಿದ್ದ ಆಯ್ರಾಗೆ ಈಗಷ್ಟೇ ಸಿದ್ಧಾರ್ಥ್ ಧ್ವನಿ ಕೇಳ್ದಾಗಾಗಿ ಟರ್ನ್ ಆಗಿ ನೋಡಿದ್ಲು. ಆ ಕತ್ಲೆ ಥಿಯೇಟರ್ನಲ್ಲಿ ಅವಳ ಪಕ್ಕ ಕೂತಿದ್ದ ಹ್ಯಾಂಡ್ಸಮ್ ಗೈ ಆಗಾಗ ಅವಳ ಕಡೆ ನೋಡ್ತಿದ್ದ. ಅರ್ಧ ತೆರೆದ ಕಣ್ಣಲ್ಲೇ ಅವನನ್ನ ನೋಡಿದ್ಲು. ಸುಂದರವಾದ ಪ್ರತಿಮೆ ಕೆತ್ತಿಟ್ಟಿರೋ ಹಾಗೆ ನೀಟಾಗಿದ್ದ ಮುಖ, ಉದ್ದ ಮೂಗು, ಅಗ್ಲ ಹಣೆ, ಸ್ಟೈಲ್ ಆಗಿದ್ದ ಹೇರ್ಸ್. ಸಿದ್ಧಾರ್ಥ್ ಭರದ್ವಾಜ್ ಅವನ ತೀಕ್ಷ್ಣ ನೋಟನ ಆಗಾಗ Aira ಕಡೆ ಹರಿಸ್ತಿದ್ದ. ತುಂಬಾ ಡೀಪ್ ಆಗಿ ಅವಳನ್ನ ಇರಿಯೋವಂತ ನೋಟ ಅವನ್ ಕಣ್ಣಲ್ಲಿತ್ತು. ಶಿಟ್, ನಂಗ್ ಏನಾಗಿದೆ? ಎಲ್ಲೋದ್ರೂ ಈ ಸಿದ್ಧಾರ್ಥ್ ಭರದ್ವಾಜ್ ಕಾಣಿಸ್ತಿದಾನಲ್ಲ, ಸ್ಟುಪಿಡ್ ಗೈ, ಈಡಿಯಟ್, ಏನೋ ಭ್ರಮೆ ಆಗ್ತಿದೆ ನನ್ಗೆ ಅಂತ ಮನ್ಸ್ನಲ್ಲೇ ಬೈತಾ ಕಣ್ಮುಚ್ಕೊಂಡ್ಲು Aira.
ಸಿದ್ಧಾರ್ಥ್ಗೆ Aira ಡ್ರಾಮಾ ಮಾಡ್ತಿದ್ದಾಳೆ ಅಂತ ಅನಿಸ್ತು. ಅವ್ನಲ್ಲೇ ಕೂತಿದ್ರೂ ಅವಳು ನೆಗ್ಲೆಕ್ಟ್ ಮಾಡ್ತಿದ್ದಾಳೆ ಅನ್ನೋ ಕೋಪಕ್ಕೆ ಅವ್ನ್ ಚೇರ್ ಮೇಲೆ ಕೈನ ಗುದ್ದಿದ. ಸೌಂಡ್ ಬಂದಿದ್ ಕೇಳಿ Aira ಕಣ್ ತೆಗೆದ್ಲು. ಈಗ ಅವಳಿಗೆ ಸರಿಯಾಗಿ ಎಚ್ಚರ ಆಯ್ತು. ಅವಳ ಕಣ್ಮುಂದೆ ಇರೋದು ಸಿದ್ಧಾರ್ಥ್ ಭರದ್ವಾಜೇ ಅಂತ ಕ್ಲಿಯರ್ ಆಗಿ ಅರ್ಥ ಆಯ್ತು. ಅವಳು ಕೂಡ್ಲೆ ಏನೂ ಯೋಚಿಸ್ದೆ, ಸಿದ್ಧಾರ್ಥ್, what a coincidence ಅಂದ್ಲು. ಕೋ ಇನ್ಸಿಡೆನ್ಸಾ? It's not a coincidence, ಇದೆಲ್ಲ ಪ್ರೀ ಪ್ಲಾನ್ಡ್ ಅಂತ ಗುರಾಯಿಸ್ತಾ ಹೇಳ್ದ ಸಿದ್ಧಾರ್ಥ್. ಐರಾಗೆ ಅವ್ನ್ ಏನ್ ಹೇಳ್ತಿದ್ದಾನೆ ಅಂತ ಅರ್ಥ ಆಗ್ಲಿಲ್ಲ. ಅವಳು ಸಿಟ್ಟಲ್ಲಿ ಅವನ್ನೇ ಹುಪ್ಪು ಗಂಟಿಕ್ಕಿ ನೋಡಿದ್ಲು. ನಾನ್ ನಿಂಗ್ ಮೊದ್ಲೇ ಹೇಳಿದೀನಿ, ನನ್ ಮಗನ್ ಯೂಸ್ ಮಾಡ್ಕೊಂಡು ನನ್ ಬುಟ್ಟಿಗ್ ಹಾಕೊಳ್ಳೋ ಪ್ರಯತ್ನ ಮಾಡಿದ್ರೆ ನಂಗ್ ತುಂಬಾ ಕೋಪ ಬರುತ್ತೆ ಅಂತ ಹೇಳಿದ್ ಸಿದ್ಧಾರ್ಥ್ ಸಿಟ್ಟಲ್ಲಿ ಐರಾನೇ ನೋಡ್ದ. ಇದ್ನ ಕೇಳಿ ಐರಾಗೆ ಕೋಪ ಬಂತು. ನಂಗೇನ್ ಬೇರೆ ಕೆಲ್ಸ ಇಲ್ವಾ ನಿಮ್ನ ಬುಟ್ಟಿಗ್ ಹಾಕೊಳ್ಳೋಕೆ? ಮುಖ ನೋಡ್ಕೊಳ್ಳಿ ನಿಮ್ದು ಅಂತ ರೇಗಿದ್ದ Aira ಸುಮ್ನೆ ಮೂವಿ ನೋಡೋಕ್ ಶುರು ಮಾಡಿದ್ಲು. ಸಿದ್ಧಾರ್ಥ್ಗೆ ನಿಜಕ್ಕೂ ಏನ್ ರಿಪ್ಲೈ ಮಾಡ್ಬೇಕು ಅಂತ ತಿಳಿಲೇ ಇಲ್ಲ. ನಂಗೇನಾಗಿದೆ, ಹ್ಯಾಂಡ್ಸಮ್ ಆಗೇ ಇದ್ದೀನಿ, ನೀವ್ ನನ್ನ ಇಂಪ್ರೆಸ್ ಮಾಡಕ್ ಟ್ರೈ ಮಾಡ್ತಿದ್ದೀರಾ ಅಂತ ಗೊತ್ತು ಅಂತ ವಾದ ಮಾಡೋ ಥರ ಅಂದ. ಒಂದ್ ಕ್ಷಣಕ್ಕೆ ಅವನಿಗೂ ತನ್ ಹೀಗ್ ಚಿಕ್ಕ ಮಕ್ಳ ಥರ ಆಡ್ಬಾರ್ದು ಅಂತ ಅನಿಸ್ತು. ಕೂಡ್ಲೆ Aira ತನ್ ಚೇರಿಂದ ಸ್ವಲ್ಪ ಮುಂದೆ ಬಂದು, ನಾನ್ಯಾಕ್ ನಿಮ್ಮನ್ ಇಂಪ್ರೆಸ್ ಮಾಡ್ಬೇಕು? ನೀವ್ ನಿಮ್ಮನ್ನ ಏನಂತ ತಿಳ್ಕೊಂಡಿದ್ದೀರಾ? ಹುಡ್ಗಿರು ನಿಮ್ ಫೇಸ್ ನೋಡೇ ಬಿದ್ದೋಗ್ತಾರೆ ಅನ್ಕೊಂಡಿದ್ದೀರಾ ಅಂತ ಕೇಳಿದ್ಲು. ನೀವ್ ನನ್ನ ಇಂಪ್ರೆಸ್ ಮಾಡೋಕೆ ಟ್ರೈ ಮಾಡೋದು ವೇಸ್ಟ್, ನಂಗೆ ನಿನ್ ಮೇಲೆ ಯಾವ್ದೇ ಫೀಲಿಂಗ್ಸ್ ಇಲ್ಲ ಅಂತ ಅವನಂದ. ಅಲ್ರಿ, ನಿಮ್ಮನ್ ಯಾರ್ ಇಂಪ್ರೆಸ್ ಮಾಡಕ್ ಟ್ರೈ ಮಾಡ್ತಿದಾರ್ರಿ? ಒಳ್ಳೆ ಕಥೆ ಆಯ್ತಲ್ಲ ನಿಮ್ದು, ಸ್ಕ್ರೂ ಲೂಸ್ ಆಗಿದ್ಯಾ ಅಂದ್ಬಿಟ್ಲು. ಐರಾಗೆ ಸಿದ್ಧಾರ್ಥ್ ಆನ್ಸರ್ ಮಾಡ್ಬೇಕು ಅನ್ನುವಷ್ಟ್ರಲ್ಲಿ ಅವ್ನ್ ಮುಂದಿನ ಸೀಟಲ್ ಕೂತಿದ್ದ ಒಬ್ಬ ಆಂಟಿ ಸಿಟ್ಟಲ್ ಹಿಂದೆ ತಿರುಗಿ ಸಿದ್ಧಾರ್ಥ್ನ ನೋಡ್ತಾ ಅಂದ್ರು, ನಿಮ್ ಗಂಡ ಹೆಂಡ್ತಿ ಜಗಳನ ಮನೇಲಿಟ್ಕೊಳ್ಳಿ. ಏನ್ರಿ ಇಬ್ರು ಇಷ್ಟ್ ಸುಂದರವಾಗಿದ್ದೀರಾ ನೋಡೋಕೆ, ನಿಮ್ ಮಧ್ಯೆ ಅಡ್ಜಸ್ಟ್ಮೆಂಟ್ ಇಲ್ಲ ಅಂದ್ರೆ ಹೇಗೆ? ಮಕ್ಳ ಜೊತೆ ಮೂವಿಗ್ ಬಂದಿದ್ದೀರಾ, ಇಲ್ಲೂ ಜಗಳ ಬೇಕಾ? ನೀವ್ ಮನೆಗ್ ಹೋದ್ಮೇಲೆ ಏನಾದ್ರೂ ಮಾಡ್ಕೊಳ್ಳಿ, ನಮ್ ಮಕ್ಳಿಗೆ ಡಿಸ್ಟರ್ಬ್ ಆಗ್ತಿದೆ ಅಂತ ರೇಗಿದ್ರು ಆಂಟಿ. ಸಿದ್ಧಾರ್ಥ್ ಶಾಕಿಂದ ಸೈಲೆಂಟ್ ಆದ. ಐರಾಗೂ ಗಾಬ್ರಿ ಆಯ್ತು. ಅವ್ರಿಬ್ರು ಜಗಳನ ಪಟ್ ಅಂತ ಅಲ್ಲೇ ಸ್ಟಾಪ್ ಮಾಡಿ ಸುಮ್ನಾದ್ರು. ಆಮೇಲೆ ಕಳ್ರ ಹಾಗೆ ಒಬ್ರು ಮುಖ ಒಬ್ರು ನೋಡ್ಕೊಂಡು ಸೀರಿಯಸ್ ಆಗಿ ಕೂತ್ರು. Aira ಸಿದ್ಧಾರ್ಥ್ನ ಒಂದ್ ಮಾಡ್ಬೇಕು ಅಂತ ಏನೋ ಪ್ಲಾನ್ ಮಾಡಿ ಥಿಯೇಟರಿಗೆ ಕರ್ಕೊಂಡ್ ಬಂದಿದ್ ಸಿಹಿ ಮತ್ತೆ ರೋಹನ್ಗೆ ಈಗ ಅವರಿಬ್ರು ಜಗಳ ಆಡ್ತಿರೋದ್ ನೋಡಿ ಬೇಜಾರಾಯ್ತು. ಏನ್ ಮಾಡೋದು ಅನ್ನೋ ಥರ ಒಬ್ರನ್ನೊಬ್ರು ನೋಡಿದ್ರು. Aira ಸಿಹಿ ಕಡೆ ನೋಡಿದ್ಲು. ಅವಳ ಫೇಸ್ಗೆ ಮಾಸ್ಕ್ ಹಾಕೊಂಡಿದ್ಲು. ಅವಳ ಪುಟ್ ಪುಟ್ ಕಣ್ಗಳು ಸ್ಕ್ರೀನ್ ಮೇಲೆ ಓಡ್ತಿದ್ವು. ಸಡನ್ ಆಗಿ ಸಿದ್ಧಾರ್ಥ್ ಎದ್ ನಿಂತು ನಂತರ ಸಿಹಿನ ಎತ್ಕೊಂಡು ಬೇಗ ಬೇಗ ಅಲ್ಲಿಂದ ಹೆಜ್ಜೆ ಹಾಕ್ದ. ಐರಾಗೆ ಶಾಕ್ ಆಯ್ತು. ಸಿಹಿನ ಯಾಕೆ ಎತ್ಕೊಂಡೋದ್ರು ಇವ್ರು ಅಂದ್ಕೊಂಡು ಎದ್ ನಿಂತ್ಲು. ಆಗ್ಲೇ Aira ರೈಟ್ ಸೈಡಿಂದ ವಾಯ್ಸ್ ಬಂತು, ಮಮ್ಮಿ ಮೂವಿ ನೋಡ್ಕೊಂಡ್ ಹೋಗೋಣ ಪ್ಲೀಸ್ ಅಂತ. ಅವಳು ಇನ್ನೊಂದ್ ಪಕ್ಕ ಕೂತಿದ್ ರೋಹನ್ ಅವಳ ಕೈ ಹಿಡ್ದು ಕೂರಿಸ್ಕೊಂಡ.
ಸಿಹಿ, ನೀನ್ ಇಲ್ಯಾವಾಗ ಕೂತೆ? ನಾನ್ ಆವಾಗ್ಲೇ ನಿಂಗೆ ಪಾಪ್ಕಾರ್ನ್ ಈ ಕಡೆ ಕೊಟ್ನಲ್ಲ ಅಂತ ಸರ್ಪ್ರೈಸ್ ಆಗಿ Aira ಕೇಳಿದ್ಲು. ಇಲ್ಲ ಮಮ್ಮಿ, ನಾನ್ ಇಲ್ಲೇ ಕೂತಿದ್ದೀನಲ್ಲ ಅಂತ ರೋಹನ್ ಅಂದ. ಆಯ್ರಾಗೆ ಕನ್ಫ್ಯೂಸ್ ಆಯ್ತು. ಆದ್ರೆ ಇನ್ ಜಾಸ್ತಿ ಗಲಾಟೆ ಮಾಡಿದ್ರೆ ಥಿಯೇಟರಲ್ಲಿರೋರ್ ಎಲ್ಲರ ಹತ್ರ ಬೈಸ್ಕೋಬೇಕು ಅಂತ ಸೈಲೆಂಟಾಗಿ ಕೂತ್ಲು. ಆದ್ರೆ ಅವಳ ಮನ್ಸ್ ಮಾತ್ರ ಸ್ಟುಪಿಡ್ ಗೈ, ಇಡಿಯಟ್ ಅಂತ ಸಿದ್ಧಾರ್ಥ್ನ ಬೈತಾನೇ ಇತ್ತು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Aira.